ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನವರಾತ್ರಿಯ ಒಂಬತ್ತು ಅವತಾರಗಳಲ್ಲಿ ಇಂದು ಎಂಟನೇ ಅವತಾರವನ್ನು ತಾಳಿರ್ತಕ್ಕಂತಹ ಮಹಾಗೌರಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಸಮಯ, ಮಂತ್ರ, ಹೂವು, ಪ್ರಸಾದ, ಬಣ್ಣ, ಪೂರ್ಣ ಸಂಪೂರ್ಣ ವಿವರ ನಿಮಗೋಸ್ಕರ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂಜೆಯ ಪೂರ್ತಿ ವಿವರ ನಿಮಗೋಸ್ಕರ ಇರುತ್ತೆ. ಹಾಗೆಯೇ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ದೇವಿಯನ್ನು ಯಾವ ರೀತಿ ಒಲಿಸ್ಕೊಳ್ಬೇಕು, ಪೂಜೆಯ ಸಂಪೂರ್ಣ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ನವರಾತ್ರಿಯ ಎಂಟನೇ ದಿನದ ಮಹಾಗೌರಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಮಹಾಗೌರಿಯ ಒಂದು ಇದನ್ನು ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಮಹಾಗೌರಿ ಅನ್ನೋ ಹೆಸರು ಯಾಕೆ ಬಂತು? ನವದುರ್ಗೆಯರಲ್ಲಿ ಒಂಬತ್ತನೇ ಅವತಾರ ಮಹಾಗೌರಿಯ ಅವತಾರವನ್ನು ಮ ದುರ್ಗೆ ಮಹಾಗೌರಿಯ ಅವತಾರವನ್ನು ಏನಕ್ಕೆ ತಾಳಿದ್ರು? ಆ ಮಹಾಗೌರಿಯ ಅವತಾರದ ಬಗ್ಗೆ ಒಂದು ಸಣ್ಣವಾಗಿ ಸಂಕ್ಷಿಪ್ತವಾಗಿ ವಿವರವನ್ನು ಕೊಡ್ತಾ ಹೋಗ್ತೀನಿ. ಭಕ್ತಿಗೆ ಅತ್ಯಂತ ಶಕ್ತಿಶಾಲಿ ದಿನವಾಗಿರ್ತಕ್ಕಂತಹ ಮಾತೆ ಮಹಾಗೌರಿ ತನ್ನ ಭಕ್ತರಿಗೆ ಪರಿಶುದ್ಧತೆಯಿಂದ ಆದ ಆಶೀರ್ವದಿಸ್ತಾಳಂತೆ. ನಕಾರಾತ್ಮಕತೆ ನಕಾರಾತ್ಮಕತೆ ಏನಿರುತ್ತೆ ಅದೆಲ್ಲನೂ ಕೂಡ ಹೋಗಲಾಡಿಸಿ ಅವರ ಆಸೆಗಳನ್ನು ಈಡೇರಿಸ್ತಾಳೆ ಎಂದ ನಂಬಿಕೆ ಅಂತ ನಂಬಿಕೆ ಇದೆ. ಈ ದಿನದಂದು ಅವಳನ್ನು ಪೂಜಿಸೋದರಿಂದ ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ, ಕುಟುಂಬ ಸಂತೋಷ, ಜೀವನದಲ್ಲಿ ಯಶಸ್ಸು, ನಿಂತು ಹೋದಂತಹ ಕೆಲಸಗಳು, ಹಾಗೆ ನಮ್ಮ ಮನೆಯ ಕುಟುಂಬದ ಕಲಹಗಳೇನಿದ್ದರೆ ಅದು ಕೂಡ ಹೋಗುತ್ತೆ. ಗಂಡ ಹೆಂಡತಿಯ ವಿರಸ ಏನಿರುತ್ತೆ ಅದೆಲ್ಲನೂ ಕೂಡ ಹೆಚ್ಚಿಗೆ ಆಗುತ್ತೆ. ಗಂಡ ಹೆಂಡತಿಯ ಒಂದು ಬಾಂಧವ್ಯ ಹೆಚ್ಚಾಗತ್ತೆ, ಸಂತೋಷ ಹೆಚ್ಚಾಗತ್ತೆ. ಹಾಗೆ ಆ ಮನೆಯ ಒಂದು ಕೌಟುಂಬಿಕ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಸುಖ ಶಾಂತಿಗಳು ದೊರೆಯುತ್ತೆ. ಕೌಟುಂಬದಲ್ಲಿ ಇರತಕ್ಕಂಥ ಎಲ್ಲ ಒಂದು ಈ ನಕಾರಾತ್ಮಕತೆಯ ಹೋಗಲಾಡಿಸಿ ಒಂದು ಸಕಾರಾತ್ಮಕತೆಯನ್ನು ತರ್ತಾಳೆ ಅಂತ ಹೇಳ್ಬಿಟ್ಟು ಮಹಾಗೌರಿಯನ್ನು ಪೂಜೆ ಮಾಡ್ತಾರೆ. ನವರಾತ್ರಿಯ ಎಂಟನೇ ದಿನ ಮಾತೆ ಮಹಾಗೌರಿಗೆ ಸಮರ್ಪಿತವಾದ ನವರಾತ್ರಿಯ ಪ್ರಮುಖ ದಿನಗಳಲ್ಲಿ ಒಂದಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇದರಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ಈ ಪೂಜೆಯನ್ನು ಮಾಡಲಾಗುತ್ತದೆ. ಭಕ್ತರು ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸುತ್ತಾರೆ, ಆಚರಣೆಗಳನ್ನು ಮಾಡುತ್ತಾರೆ. ಭಕ್ತರು ಈ ಒಂದು ದೇವಿಯ ಭಕ್ತರೆಲ್ಲರೂ ಕೂಡ ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸ್ತಾರೆ, ಆಚರಣೆಯನ್ನು ಕೂಡ ಮಾಡ್ತಾರೆ. ದೇವಿಯ ಭಕ್ತಿಯ ಭಕ್ತಿಯಿಂದ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ಮಹಾಗೌರಿಯು ತುಂಬ ಒಳ್ಳೆಯದನ್ನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಂಬಲಾಗಿದೆ. ಹಾಗೆ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದ್ರು ಕೂಡ ಹೇಳ್ತೀನಿ. ಈ ದಿನವನ್ನು ಅಷ್ಟಮಿ ತಿಥಿ ಎಂದು ಕರೆಯಲಾಗುತ್ತದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ನವರಾತ್ರಿ ಸೋಮವಾರ ಈ ಒಂದು ಇಪ್ಪತ್ತೊಂಬತ್ತನೇ ತಾರೀಕು ದೇವಿಯ ಅಷ್ಟಮಿ ತಿಥಿ ಇರೋದ್ರಿಂದ ಮಹಾಗೌರಿಯನ್ನು ಪೂಜೆ ಮಾಡೋದಕ್ಕೆ ತುಂಬಾ ಪವಿತ್ರವಾದಂತಹ ದಿನ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಅನೇಕ ಭಕ್ತರು ಈ ಒಂದು ದಿನದಲ್ಲಿ ಕನ್ಯಾ ಪೂಜೆಯನ್ನು ಕೂಡ ಮಾಡ್ತಾರೆ. ಕನ್ಯಾ ಪೂಜೆ ಮಾಡೋದ್ರಿಂದ ತುಂಬಾ ಒಂದು ಒಳ್ಳೆಯದಾಗತ್ತೆ. ಒಂದು ವ್ರತಗಳಲ್ಲಿ ಪುಣ್ಯ ವ್ರತ ಅಂತ ಹೇಳಿದ್ರೆ ಮಹಾಗೌರಿ ವ್ರತ. ಮಹಾಗೌರಿ ವ್ರತದಲ್ಲಿ ಕನ್ಯಾ ಪೂಜೆ ಬಂದಿರೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಕನ್ಯಾ ಪೂಜೆಯನ್ನು ಕೂಡ ನೀವು ಮಾಡೋದ್ರಿಂದ ಸಪ್ತಫಲಗಳನ್ನು ನೀವು ಪಡ್ಕೋಬೋದು. ಅಂದರೆ ನಿಮ್ಮ ಮನೋಕಾಮ್ಯಗಳೇನಿರುತ್ತೆ ಎಲ್ಲನೂ ಕೂಡ ನೀವು ಈಡೇರಿಸ್ಕೋಬೋದು. ಸುಖ, ಶಾಂತಿ, ನೆಮ್ಮದಿ, ಒಂದು ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ, ಕೌಟುಂಬದಲ್ಲಿ ಸಮಸ್ಯೆ ಇದ್ದರೆ, ಕೌಟುಂಬಿಕ ಕಲಹಗಳಿದ್ದರೆ, ಮಕ್ಕಳ ಸಂತಾನ ಭಾಗ್ಯ ಇದ್ದರೆ, ಅಥವಾ ವಿವಾಹ ವಿಳಂಬವಾಗಿದ್ದರೆ, ಇದೆಲ್ಲನೂ ಕೂಡ ನೀವು ಮಹಾಗೌರಿ ಪೂಜೆಯಿಂದ ಪಡ್ಕೋಬೋದು. ಮಹಾಗೌರಿ ಶಕ್ತಿಶಾಲಿಯಾಗಿರ್ತಕ್ಕಂಥವಳಾಗಿರ್ತಾಳೆ. ಅವಳು ತುಂಬಾ ಒಳೆಯ ಒಳೆಯುವಂಥಳಾಗಿರ್ತಾಳೆ. ಹಾಗಾಗಿ ನಾವೇನೇ ಕೇಳಿದ್ರು ಕೂಡ ಅವಳು ಅಸ್ತು ಅನ್ನುವಂತಹ ಒಂದು ದಿನ ಆಗಿರುತ್ತೆ ಸೋಮವಾರ. ಹಾಗಾಗಿ ನೀವೆಲ್ಲರೂ ಕೂಡ ಒಂದು ಐದು ಜನ ಮಕ್ಕಳನ್ನಾದರೂ ಅಥವಾ ಒಂಬತ್ತು ಜನ ಚಿಕ್ಕ ಮಕ್ಕಳನ್ನಾದರೂ ಆಯಿತು, ಯುವತಿಯರೇ ಆಗಿರಬೇಕು, ಹುಡುಗಿಯರೇ ಆಗಿರಬೇಕು, ಅಂಥವ್ರನ್ನ ಕರೆದು ನೀವು ಪಾದ ಪೂಜೆಯನ್ನು ಮಾಡಿ ಅವರಿಗೆ ಇಷ್ಟ ಆಗಿರ್ತಕ್ಕಂತಹ ಒಂದು ಏನಾದರೂ ಸಿಹಿ ತಿನಿಸುಗಳನ್ನು ಮಾಡಿಸಿ ಮಾಡಿ ಅವರಿಗೆ ತಿನ್ನಿಸ್ಬಿಟ್ಟು ಅವರು ಖುಷಿ ಖುಷಿಯಿಂದ ಅವರಿಗೆ ಏನಾದರೂ ಒಂದು ಗಿಫ್ಟನ್ನು ತಂದುಕೊಡಿ. ಕರ್ಚಿಪ್ ಆಗಿರ್ಬೋದು, ಅನುಕೂಲತೆ ಇದ್ದವರು ಬಟ್ಟೆ ಆಗಿರ್ಬೋದು, ಅದೇ ಅವರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು, ಅವಶ್ಯಕತೆ ವಸ್ತುಗಳು, ಮೇಕಪ್ ಸಾಮಾನು ಆಗಿರ್ಬೋದು, ಅವು ಬಳೆ ಆಗಿರ್ಬೋದು, ಆಮೇಲೆ ಅವರಿಗೆ ಏನು ಇಷ್ಟ ಆಗುತ್ತೋ ಚಿಕ್ಕ ಮಕ್ಕಳಿಗೆ ಅದೆಲ್ಲನೂ ಕೂಡ ನೀವು ತಂದುಕೊಟ್ಟಿದ್ದೇ ಆಗಿದ್ದಲ್ಲಿ ಮಹಾಗೌರಿಯ ಒಂದು ಪ್ರೀತಿಗೆ ಪಾತ್ರರಾಗ್ತೀರ. ಒಂದು ಆಶೀರ್ವಾದ ನಿಮಗೆ ಖಂಡಿತ ಸಿಗುತ್ತೆ. ನಿಮ್ಮ ಒಂದು ಇಷ್ಟಾರ್ಥಗಳು ಬೇಗನೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ಕನ್ಯಾ ಪೂಜೆ ಅಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು ಈ ದಿನ ಆಗಿರುತ್ತೆ. ದೈವಿಕ ಸ್ತ್ರೀ ಶಕ್ತಿಯನ್ನು ಸಂಕೇತಿಸುವ ಕನ್ಯಾ ಪೂಜೆ ಸಂಪ್ರದಾಯವನ್ನು ಸಹ ಎತ್ತಿ ತೋರಿಸುತ್ತೆ ಅಂತಲೇ ಹೇಳ್ಬೋದು. ಮಹಾಗೌರಿಗೆ ಪ್ರಾರ್ಥಿಸುವ ಮೂಲಕ ಭಕ್ತರು ಶಾಂತಿ, ಸಮೃದ್ಧಿಯ ಆಧ್ಯಾತ್ಮಿಕ ಪರಿ ಪರಿಶುದ್ಧತೆಯನ್ನು ಬಯಸ್ತಾರೆ ಈ ಒಂದು ಪೂಜೆಯಲ್ಲಿ ಅಂತಲೇ ಹೇಳ್ಬೋದು. ಮಹಾಗೌರಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು? ಮಹಾಗೌರಿಯನ್ನು ಒಂದು ಮಣೆಯನ್ನು ಕ್ಲೀನಾಗಿ ಸ್ವಚ್ಛ ಮಾಡಿಕೊಂಡು ಆ ಮಣೆ ಮೇಲೆ ಒಂದು ಗೌರಿ ಅಷ್ಟಲಕ್ಷ್ಮಿಯ ಚಿತ್ರವನ್ನು ಬರೀಬೇಕು. ಅಷ್ಟ ಒಂದು ಏನು ಅಷ್ಟ ಅಷ್ಟ ಚಿತ್ರದ ಒಂದು ಇದು ಬರುತ್ತೆ. ಆ ಒಂದು ಮಂತ್ರವನ್ನು ಬರ್ಕೊಂಡು ನೀವು ಅದನ್ನು ಬೇಕಿದ್ದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ನವರಾತ್ರಿಯಲ್ಲಿ ರಂಗೋಲೆಗಳನ್ನು ಹಾಕ್ತೀರಾ ನೀವೆಲ್ಲರೂ ಕೂಡ. ಆ ಒಂದು ನವರಾತ್ರಿಯಲ್ಲಿ ರಂಗೋಲೆ ಹಾಕುವಂಥದ್ದನ್ನು ಒಂದು ನಕ್ಷತ್ರವನ್ನು ಬರಿಬೇಕು. ಆ ನಕ್ಷತ್ರವನ್ನು ಬರೆದ್ಬಿಟ್ಟು ನೀವು ಒಂದು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕ್ಬಿಟ್ಟು ಆ ಮಣೆ ಮೇಲೆ ಒಂದು ಮಹಾಗೌರಿಯ ಪೂಜೆ ಅಂದರೆ ಒಂದೊಂದು ವಿಗ್ರಹ ಇದ್ದರೆ ವಿಗ್ರಹ ಅಥವಾ ಫೋಟೋ ಇದ್ದರೆ ಫೋಟೋವನ್ನು ಇರಿಸ್ಬಿಟ್ಟು ನೀವು ದೀಪನ ಹಚ್ಚಿ ಈ ದೇವಿಗೆ ಯಾವ ಹೂಗಳನ್ನು ಇಟ್ಟರೂ ಕೂಡ ಅಷ್ಟು ಒಂದು ಒಳ್ಳೆಯದು. ಅದರಲ್ಲೂ ಬಿಳಿ ದಾಸವಾಳ ಹೂವು ಅಥವಾ ಬಿಳಿ ಶಾವಂತಿಗೆ ಹೂವನ್ನು ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಬಿಳಿಯ ಹೂಗಳನ್ನು ಆದಷ್ಟು ಯಾವುದಾದ್ರೂ ಆಗಿರ್ಬೋದು ಬಿಳಿಯ ಹೂಗಳನ್ನು ಇಡೋದಕ್ಕೆ ಪ್ರಯತ್ನ ಪಡಿ. ಬಿಳಿ ಹೂಗಳನ್ನು ಇಟ್ಟು ಧೂಪ, ದ್ರವ್ಯ, ಹಣ್ಣು, ಸಿಹಿ ತಿಂಡಿಗಳನ್ನು ನೀವು ಕೊಡ್ಬೋದು. ಸಿಹಿ ತಿಂಡಿಗಳಲ್ಲಿ ಅವಲಕ್ಕಿ, ಸಿಹಿ ಅವಲಕ್ಕಿ, ಆಮೇಲೆ ಬಾಳೆಹಣ್ಣನ್ನು ಸಿಹಿ ಇನ್ನು ಪಂಚಕಜ್ಜಾಯ ಅಂತ ಹೇಳ್ತೀವಿ, ಆ ಪಂಚಕಜ್ಜಾಯ ಎಲ್ಲನೂ ಕೂಡ ನೀವು ಇಡ್ಬೋದು. ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ಈ ಒಂದು ದೇವಿಯು ಧೈರ್ಯ, ಸಮೃದ್ಧಿಯನ್ನು ಪಡೆಯಲು ನಂಬಿಕೆ, ಭಕ್ತಿಯಿಂದ ನಾವು ಬೇಡ್ಕೊಂಡಿದ್ದೇ ಆಗಿದ್ದಲ್ಲಿ ಧೈರ್ಯ ಮತ್ತು ಸಮೃದ್ಧಿಯನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಯಾವುದೇ ಅಡೆತಡೆಗಳಿದ್ರೂ ಕೂಡ ಅದನ್ನು ನಿವಾರಿಸ್ತಾರೆ ಅಂತಲೇ ಹೇಳ್ಬೋದು. ನೀವು ಪೂಜೆ ಎಲ್ಲನೂ ಕೂಡ ಮಾಡಿದಾದಮೇಲೆ ಪೂಜೆನ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಪೂಜೆ ಸಮಯ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಮಧ್ಯಾಹ್ನ ಹನ್ನೆರಡೂವರೆಯಿಂದ ಒಂದೂವರೆವರೆಗೂ ನೀವು ಪೂಜೆನ ಮಾಡ್ಬೋದು. ಸಂಜೆ ಆದರೆ ಆರು ಗಂಟೆಯಿಂದ ಏಳು ಹತ್ತರವರೆಗೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಬೆಳಗ್ಗೆನೇ ಮಾಡ್ತೀನಿ ಅನ್ನೋರು ಪರವಾಗಿಲ್ಲ, ಒಂಬತ್ತು ಗಂಟೆಯಿಂದ ಒಂಬತ್ತುವರೆವರೆಗೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಈ ಒಂದು ದಿನವೆಲ್ಲನೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಅವತ್ತಿನ ದಿನ ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಪ್ರಾಶಸ್ತ್ಯವಾಗಿರ್ತಕ್ಕಂಥದ್ದು, ಯಾವುದೇ ಒಂದು ಅಡೆತಡೆಗಳಿರೋದಿಲ್ಲ. ಹಾಗಾಗಿ ನೀವು ಅವತ್ತಿನ ಮಹಾಗೌರಿ ಪೂಜೆನ ಯಾವ ಸಮಯದಲ್ಲಾದರೂ ಕೂಡ ಮಾಡ್ಕೋಬೋದು. ಆದರೆ ಸಮಯ ನಿಗದಿತ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಕೊನೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಮರಿಬಾರ್ದು, ಕೆಂಪಾರತಿಯನ್ನು ಮಾಡಲೇಬೇಕಾಗತ್ತೆ. ಕೆಂಪಾರತಿಯನ್ನು ಮಾಡೋದ್ರಿಂದ ನಮ್ಮ ಪೂಜೆ ಸಮಾಪ್ತಿ ಆಗುತ್ತದೆ, ನಮ್ಮ ಒಂದು ಕೋರಿಕೆಗಳು ಮನೋಕಾಮ್ಯಗಳು ಈಡೇರುತ್ತೆ. ಹಾಗಾಗಿ ನೀವು ಕೆಂಪಾರತಿಯನ್ನು ಮಾಡಲೇಬೇಕು. ಕೆಂಪಾರತಿ ಅಂದರೆ ಕೆಂಪನ ಹೋಕ್ಳಿಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿಣದಿಂದ ಅರಿಶಿಣ ಕುಂಕುಮವನ್ನು ನೀರಿಗೆ ಬೆರೆಸ್ಬಿಟ್ಟು ಅದಕ್ಕೆ ಎರಡು ದೀಪಗಳನ್ನು ಹಚ್ಚಿ ಕೆಂಪಾರತಿಯನ್ನು ಮಾಡಲೇಬೇಕಾಗತ್ತೆ ದೇವಿ ಪೂಜೆ ಮಾಡಿದ್ಮೇಲೆ. ಮಾನಸಿಕ ಸ್ಪಷ್ಟತೆಯ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಸಾಧಿಸಲು ಮಹಾಗೌರಿ ಪೂಜೆ ಸಹಾಯವಾಗುತ್ತದೆ. ಶುದ್ಧ ಚಿಂತನೆ ಹಾಗೆ ಬುದ್ಧಿವಂತಿಕೆಯನ್ನು ಪಡೆಯುತ್ತಾರೆ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ. ಇದು ಬುಧ ಗ್ರಹ ಹೊಂದಿರೋದ್ರಿಂದ ಬುಧ ಗ್ರಹ ಬೌದ್ಧಿಕ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೆಚ್ಚಿಸಲು ಸಹ ಸಹಾಯ ಮಾಡುತ್ತದಂತೆ. ಹಾಗಾಗಿ ಆರಾಧನೆ ವೈಯಕ್ತಿಕ ಉನ್ನತಿಗೆ ಕಾರಣವಾಗುತ್ತದೆ ಅಂತ ಹೇಳ್ತಾರೆ. ಮಂತ್ರವನ್ನು ಯಾವ ರೀತಿಯಾಗಿ ಹೇಳಬೇಕು ಅಂತ ಹೇಳ್ತೀನಿ ನೋಡಿ. ಈ ಒಂದು ಓಂ ಮಹಾಗೌರಿಯೇ ನಮಃ, ಓಂ ಮಹಾಗೌರಿಯೇ ನಮಃ, ಓಂ ಮಹಾಗೌರಿಯೇ ನಮಃ ಅಂತ ಹೇಳಿ ನೀವು ಒಂಬತ್ತು ಸಾರಿ ಈ ಮಂತ್ರವನ್ನು ಹೇಳಬೇಕು. ಒಂಬತ್ತು ಸಾರಿ ಈ ಮಂತ್ರವನ್ನು ಹೇಳ್ಬಿಟ್ಟು ಈ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಓಂ ಮಹಾಗೌರಿ, ನಿಮ್ಮ ಸಂಕಲ್ಪವನ್ನು ಬೇಡ್ಕೊಳ್ಳಿ ದೇವಿ ಮುಂದೆ. ದೇವಿ ಮುಂದೆ ಬೇಡ್ಕೊಂಡು ಓಂ ಮಹಾಗೌರಿಯೇ ನಮಃ, ಓಂ ದೇವಿ ಮಹಾಗೌರಿಯೇ ನಮಃ, ಓಂ ದೇವಿ ಮಹಾಗೌರಿಯೇ ನಮಃ ಅಂತ ಹೇಳಿ ಮಂತ್ರವನ್ನು ಹೇಳಬೇಕು. ಮಂತ್ರವನ್ನು ಹೇಳಿದ ನಂತರ ಕೆಂಪಾರತಿಯನ್ನು ಮಾಡಿಬಿಟ್ಟು ಧೂಪ, ದೀಪ, ದವ್ ಏನು ಊದಿನ ಕಡ್ಡಿ, ಅಗರಬತ್ತಿ ಎಲ್ಲನೂ ಕೂಡ ಮಾಡಿಬಿಟ್ಟು ಲಾಸ್ಟಲ್ಲಿ ಕೆಂಪಾರತಿಯನ್ನು ಮಾಡಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಈ ಒಂದು ಕನ್ಯಾ ಪೂಜೆಯನ್ನು ನೀವು ಈ ದಿನ ನಿಮ್ಮ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಅಂದರೆ ಸಣ್ಣ ಮಕ್ಕಳಾಗಿರ್ಬೋದು ಅಥವಾ ಅಕ್ಕಪಕ್ಕದ ಒಂದು ಚಿಕ್ಕ ಮಗು ಆಗಿರ್ಬೋದು, ಐದು ಜನನಾದರೂ ಕರೆದ್ಬಿಟ್ಟು ನೀವು ಕನ್ಯಾ ಪೂಜೆಯನ್ನು ಮಾಡಿ ಒಳ್ಳೆಯ ಒಂದು ನೀವು ಇದನ್ನು ಫಲವನ್ನು ಪಡ್ಕೊಳ್ತೀರಾ ಅಂತ ಹೇಳ್ಬೋದು. ನಿಮ್ಮ ಏನೇ ಕಷ್ಟಗಳಿದ್ರೂ ಕೂಡ ಇದರಿಂದ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಕನ್ಯಾ ಪೂಜೆ ಈ ಒಂದು ಮಹಾಗೌರಿಯ ಪೂಜೆ ದಿವಸ ಅಷ್ಟೊಂದು ಪ್ರಾಶಸ್ತ್ಯವಾಗಿರ್ತಕ್ಕಂಥದ್ದು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಕನ್ಯಾ ಪೂಜೆಯನ್ನು ಮಾಡಕತ್ತವರು ಯಾವುದೇ ಒಂದು ಅವರಿಗೆ ಯಾವುದೇ ಒಂದು ಇದು ಬರೋದಿಲ್ಲ ಅಂತ, ಕಷ್ಟಗಳು ಬರೋದಿಲ್ಲ ಅಂತ ಅವರಿಗೆ ಕಷ್ಟಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕನ್ಯಾ ಪೂಜೆಯನ್ನು ನೀವು ಖಂಡಿತವಾಗಿ ಮಾಡಿ ಆ ತಾವಿ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಕೂಡ ನೆನೆಸಲಿ. ಆ ತಾಯಿ ಭಗವತಿ ಚಾಮುಂಡೇಶ್ವರಿ ನಿಮಗೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.